ಈಗ ನಾವು ಶಶಾಂಕಾಸನ ಅಂದರೆ the rabbit pose ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸ್ಟಾರ್ಟಿಂಗ್ ಪೊಸಿಷನ್ ವಜ್ರಾಸನ. ವಜ್ರಾಸನದಲ್ಲಿ ನಿಮ್ಮ ಮಂಡಿಯ ನಡುವಿನ ಗ್ಯಾಪನ್ನು ಸ್ವಲ್ಪ ಇನ್ಕ್ರೀಸ್ ಮಾಡಿ, ಬೋಲ್ಸ್ಟರನ್ನು ನಿಮ್ಮ ಎರಡೂ ಕಾಲುಗಳ ಮಧ್ಯ ತಗೊಂಡು ಇನ್ಹೇಲ್ ಮಾಡ್ತಾ ಎರಡೂ ಕೈಗಳನ್ನು ನಿಧಾನವಾಗಿ ಮೇಲೆತ್ತಿ ಕಂಪ್ಲೀಟ್ ಇನ್ಹೇಲೇಷನ್ ಮಾಡಿ from the lower back, upper back, spine, stretch your body. ನಿಧಾನವಾಗಿ ಇವಾಗ ಎಕ್ಸೇಲ್ ಮಾಡ್ತಾ ಮುಂದಕ್ಕೆ ಬೆಂಡ್ ಮಾಡಿ. ನಿಮ್ಮ ಎಲ್ಬೋಗಳನ್ನು ಆದಷ್ಟು ಸ್ಟ್ರೈಟಾಗಿ ಇಟ್ಕೊಳ್ಳಿ. ನಿಮ್ಮ ಹಣೆಯನ್ನು ಬೋಲ್ಸ್ಟರ್ ಮೇಲಿಟ್ಟು ನಿಮ್ಮ ಹಿಪ್ಸನ್ನು ಹೀಲ್ಸ್ ಮೇಲಿಡಿ. ಯಾರ್ಯಾರಿಗೆ ನಿದ್ರಾಹೀನತೆ, ಇನ್ಸೋಮ್ನಿಯಾಯಿಂದ P C O D problem ಇನ್ನೂ ಜಾಸ್ತಿ ಆಗ್ತಾ ಇದೆಯೋ, ರಾತ್ರಿ ಹೊತ್ತು ನಿದ್ರೆ ಹೀನತೆ ಇದೆಯೋ, ಮಧ್ಯರಾತ್ರಿಯಲ್ಲಿ ಯಾವುದೋ ಭಯಕ್ಕೋ ಆತಂಕಕ್ಕೋ ಉದ್ವೇಗಕ್ಕೋ ಒಳಗಾಗಿ ನಿದ್ರಾಹೀನತೆ ಆಗ್ತಾ ಇರೋರು ಮಲಗೋಕ್ಕೆ ಮುಂಚೆ ಶಶಾಂಕಾಸನದಲ್ಲಿ ನಿಧಾನವಾಗಿ ಒಂದು ಐದು ಹತ್ತು ನಿಮಿಷ ಉಸಿರಾಟವನ್ನು ಮಾಡಿ ಆಮೇಲೆ ಮಲಗೋದ್ರಿಂದ ಇಡೀ ರಾತ್ರಿ ತುಂಬ ಒಳ್ಳೆ ನಿದ್ದೆ ಬರುತ್ತೆ. ಸ್ಟ್ರೆಸ್ ಅನ್ನುವಂಥದ್ದು ಪಿ ಸಿ ಒ ಡಿಗೆ ಪ್ರೈಮರಿ ರೀಸನ್. ಸ್ಟ್ರೆಸ್ಸನ್ನು ಕಡಿಮೆ ಮಾಡಿ, ನಿದ್ದೆಯನ್ನು ಜಾಸ್ತಿ ಮಾಡಿ, ಬಾಡಿಯನ್ನು ರಿಲ್ಯಾಕ್ಸ್ ಮಾಡುವಂಥ ಆಸನ ಶಶಾಂಕಾಸನ. ಸರ್ವಾಂಗಾಸನವನ್ನು ಮಾಡುವಾಗ ಯಾರಾದರೂ ಫಸ್ಟ್ ಟೈಮ್ ಮಾಡೋರಿದ್ದರೆ ಈ ಥೆರಪಿಸ್ಟಿನ ಹೆಲ್ಪಿಂದ ಮಾಡಿ. ಚೇರಲ್ಲಿ ಕೂತಾಗ ನಿಧಾನವಾಗಿ ಹಿಂದಕ್ಕೆ ನಿಮ್ಮ ಬೆನ್ನನ್ನು ಬೆಂಡ್ ಮಾಡಿ, ವೆಯ್ಟನ್ನು ನಿಮ್ಮ ಪಾದದ ಮೇಲೆ, ಕಾಲ್ಗಳ ಮೇಲೆ ನಿಮ್ಮ ವೆಯ್ಟ್ ಇರಲಿ. ಈಗ ನಿಮ್ಮ ಕಾಲನ್ನು ಆ ಗ್ಯಾಪಿಂದ ಹೊರತಗೊಂಡು ಸರ್ವಾಂಗಾಸನಕ್ಕೆ ನಿಮ್ಮ ಕಾಲನ್ನು ಕಂಪ್ಲೀಟಾಗಿ ಸ್ಟ್ರೆಚ್ ಮಾಡಿ. ಒಂದು ಟವೆಲ್ನ ನಾವು ಚೇರ್ ಮೇಲೆ ಇಟ್ಟಿದ್ದೀವಿ, ಇದರಿಂದ ನಿಮಗೆ ಅದು ಒತ್ತುತ್ತಾ ಇದೆ ಅಂತ ಅನಿಸೋದಿಲ್ಲ. ಚೇರ್ ಮತ್ತು ಬೋಲ್ಸ್ಟರ್ ಸಹಾಯದಿಂದ ಮಾಡೋದ್ರಿಂದ ನಿಮ್ಮ ಭುಜ ಬೋಲ್ಸ್ಟರ್ ಮೇಲೆ ರೆಸ್ಟ್ ಆಗಿ ಹಿತವಾಗಿರುತ್ತೆ. ಈ ಪೋಸ್ಚರಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಇರೋದಕ್ಕೆ ಚೇರ್ ಕೂಡ ನಿಮಗೆ ಹಾಗೆ ಹೆಲ್ಪ್ ಮಾಡುತ್ತೆ. ಆದರೆ ಮನೆಯಲ್ಲಿ ನೀವು ಪ್ರಾಕ್ಟೀಸ್ ಮಾಡುವಾಗ ಹೆಲ್ಪ್ ತಗೊಂಡು ಮಾಡಿ. ಒಬ್ಬೊಬ್ಬರೇ ಈ ಆಸನಗಳನ್ನು ಚೇರ್ ಅಲ್ಲಿ ಮಾಡುವಾಗ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಥೆರಪಿಸ್ಟ್, ಯೋಗ ಇನ್ಸ್ಟ್ರಕ್ಟರ್ ಅಥವಾ ಈ ಯೋಗವನ್ನು ಯಾರು ಕಲ್ತಿರ್ತಾರೋ ಅವರ ಹೆಲ್ಪಿಂದ ಮಾಡೋದು ಸೇಫರ್.
ನಿಧಾನವಾಗಿ ಪೊಸಿಷನನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಕಾಲುಗಳನ್ನು ಆ ಚೇರ್ ಒಳಗಡೆ ಹಾಕಿ ನಿಧಾನವಾಗಿ ಚೇರನ್ನು ಹಿಡ್ಕೊಂಡು ಮೇಲೆ ಬನ್ನಿ. Inhale and exhale. ನಿಮ್ಮ ತಲೆಯಲ್ಲಿ ಆಗ್ತಾ ಇರುವಂತಹ ರಕ್ತ ಸಂಚಲನೆಯ ಮೇಲೆ ನಿಮ್ಮ ಗಮನ ಹರಿಸಿ. ಇದನ್ನು ಮಾಡಿದ್ದಾದ ನಂತರ ನಿಧಾನವಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನಿಮ್ಮ ತಲೆಯ ಒಳಗಡೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗಿರುತ್ತೆ. ಸೊ ತಕ್ಷಣ ಯಾವ ಕೆಲಸವನ್ನು ಮಾಡಬೇಡಿ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡು ಆಮೇಲೆ ನಿಮ್ಮ ಆ್ಯಕ್ಟಿವಿಟೀಸನ್ನು ಶುರು ಮಾಡ್ಬೋದು. ಈ ಪೊಸಿಷನಲ್ಲಿ ನೀವಿದ್ದಾಗ ಕಂಪ್ಲೀಟ್ ರಕ್ತ ನಿಮ್ಮ ತಲೆಯ ಭಾಗಕ್ಕೆ ಹೋಗಿರೋದ್ರಿಂದ ರಿಲ್ಯಾಕ್ಸೇಷನ್ ಸಿಟ್ಟಿಂಗ್ ಪೊಸಿಷನಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು.